ಹೇ ಮನುಜ, ಶ್ರೇಷ್ಠವಾದಂಥ ರಾಮನಾಮದ ಅವ್ರು ಹೇಳ್ತಾರಲ್ಲ, ಅಂಜಿಕಿನ್ಯಾತ ಕೈಯ ಭಯವು ಇನ್ಯಾತ ಕೈಯ, ಸಂಜೀವರಾಯನ ಸ್ಮರಣೆ ಒಂದಿರಲು. ಹನುಮಂತನ ಸ್ಮರಣೆ ಇತ್ತಂದ್ರ ಅಂಜಿಕಿನೇ ಇಲ್ಲಂತಾರ ಅವ್ರು. ಹಂಗೇನಪ್ಪ ಅಂದ್ರ ಹನುಮಂತ ರಾಮ ಭಕ್ತ, ಸೀತಾ ಇದ್ದಕ್ಕೆ ಒಂದು ರತ್ನದ ಮಾಲಾ ಕೊಟ್ಲಂತ ಬಹುಮಾನ. ರತ್ನದ ಮಾಲಾ ಕೈಯಾಗ ತಗೊಂಡತ್ ಹನುಮಂತ ಏನ್ ಮಾಡಿದ? ಇದ್ರಾಗ ರಾಮ ಎಲ್ಲಿದಾನೋ ಅಂತ ಹುಡುಕ್ಯಾಡಕತ್ತ. ಕಾಣಲ್ದದ ಆ ರತ್ನಗಳನ್ನ ಹಲ್ಲು ಕಡ್ಯಾಕ ಹತ್ತತ್, ಕಡ್ಕಡ್ದು ಉಗುದತ್. ಇದ್ರಾಗದಾನೇನ, ಇದ್ರಾಗದಾನೆ, ಇದ್ರಾಗದಾನೇನ. ಇದು ಮೊದಲ ಕಪಿ ಏನು ಹುಚ್ಚಿದು. ಅವಾಗ ಕರೆದ ಸೀತಾನ ಕೆ ಸೀತಾಗೆ ಕರೆದಳತ್ ಬಾಯಿಲ್ಲಿ ಅಂತ. ಕರೆದ ಕೂಡಲೇ ಏನು ಮಾಡಾಕತ್ತಿ ಹುಚ್ಚಿ ಅಂದಳತ್. ರತ್ನಗಳನ್ನೆಲ್ಲ ಕಡ್ಕಡ್ದುಗೆ ಹಾಯ್ತಿ, ಬೆಲೆ ಬಾಳುವಂತ ರತ್ನ ಕಡ್ದುಗೆ ಹಾಯ್ತಿ ಅಂತ. ಯಾವ ನಿನ್ ರತ್ನ ಅಂದತ. ಅದ್ರಾಗ ರಾಮ ಇಲ್ಲ, ಆ ರತ್ನ ತಗೊಂಡು ನಾ ಏನ್ ಮಾಡ್ಲಿ ಅಂದತ್. ರಾಮ ಇಲ್ಲ, ರಾಮ ಇಲ್ಲಂತ ಜಾಗಾನೇ ಇಲ್ಲ ಅಂದತ್ ಹನುಮಂತ. ರಾಮ ಕಣಕಣದೊಳಗೆ ತುಂಬ್ಯಾನ, ಮತ್ತೆ ಈ ರತ್ನದಾಗ ಇಲ್ಲಲ್ಲ ಅಂದತ್. ಎಲ್ಲಿದಾನೋ? ನೀ ನನ್ನೊಳಗದಾನ, ನಿನ್ನೊಳಗದಾನು ತೋರ್ಸಂಗ್ರ ಅಂದಳತ್. ಎದಿ ಬಗದ್ ತೋರಿಸ್ಬಿಟ್ಟತ್. ಯಾರ? ಹನುಮಂತ. ಎಟ್ ರಕ್ತಗತ ಆಗಿತ್ತ ರಾಮನಾಮ ಸ್ಮರಣೆ. ಅದಕ್ಕ ಸ್ಮರಣತೆ ಪುಣ್ಯ, ವಿಸ್ಮರಣತೆ ಪಾಪ. ಅದಕ್ಕೆ ಹೇಳ್ತಾರ ಅವರು, ಯಾವ ರೀತಿ ಜೈಸಾ ಬಾವ್ ತೈಸಾ ದೇವ್, ಹಂಗ ದೇವರನ್ನ ನೆನಿಬೇಕು. ನೆನೆದವರ ಮನದಲ್ಲಿ ಆನ ಪರಮಾತ್ಮ ಅಂತಾರಿಲ್ಲ. ಪರಮಾತ್ಮ ಬೇಕು ಬೇಡ? ಪರಮಾತ್ಮ ಬೇಕು, ದೇವ್ರು ಬೇಕು. ದೇವ್ರು ಬೇಕಂದ್ರೆ ನೆನಿ, ನೆನಸು, ಸ್ಮರಣೆ ಮಾಡು, ಜಪ ಮಾಡು, ಧ್ಯಾನ ಮಾಡು, ಸಿಗುತ್ತತಿ. ಇಲ್ಲದೆ ಇದ್ರೆ ಹಂಗಾನ ಮ್ಯಾಲ ಹೇಳಿದ್ರೆ ಏನಾಗೋದಿಲ್ಲ. ಈ ಕಿವಿಲಿಕ್ಕೆ ಈ ಕಿವಿಲಿ ಬಿಟ್ಟರೆ ಏನಾಗೋದಿಲ್ಲ, ಯಾರಿಗೂ ಆಗಿಲ್ಲದ. ಎಲ್ಲಿ ಆಗ್ಬೇಕು? ಮನಸ್ಸಾರೆ ಆಗಬೇಕು, ಮನಸ್ಸು ಒಟ್ಟಾಗಬೇಕು, ಕಳ್ಳು ಕೊಟ್ಟಾಗಬೇಕು ಅಂದಾಗ ಮಾತ್ರ ಆಕತಿ. ಅದು ಹಂಗ ಆಗೋದಿಲ್ಲ. ಜ್ಞಾತಾ ಜ್ಞೇಯ ಜ್ಞಾನ ಅಣ್ಣವ ಅನಿಸ್ಕೊಳ್ಳುವಂಥದ್ದು ಅನ್ನುವಂಥ ಪ್ರಕ್ರಿಯೆ, ಈ ಮೂರು ಒಂದಾಗ್ಬೇಕಂತಾರ ಅವ್ರು. ಮೂರು ಒಂದಾಗಬೇಕಾಗಿತ್ತಂದ್ರ ಅಂಥ ಮಗ್ನತೆ, ಅಂಥ ಧ್ಯಾನ, ಅಂಥ ಏಕಾಗ್ರತೆ ನಮಗೆ ಬರಬೇಕಾಗಿತ್ತಂದ್ರ ನಿತ್ಯ ನೇಮ, ಉಪಾಸನ, ಧ್ಯಾನ, ಯೋಗ ಅಳವಡಿಸ್ಕೊಂಡು ಹೋಗ್ಬೇಕು. ಹಂಗೇನಪ್ಪ ಅಂದ್ರ ತಾವೆಲ್ಲ ಈ ವರ್ಷ ಭಾಳ ಒಂದು ಜ್ಞಾನ ಯಜ್ಞವನ್ನು ಹಮ್ಮಿಕೊಂಡರಿ ಜಾತ್ರಾ ಮಹೋತ್ಸವದೊಳಗೆ. ಅತ್ಯಂತ ಮಹತ್ವದ್ದು ಹನುಮಂತಂದ್ರ ಯಾವಾಗ ರಾಮದಾಸರು, ಹಾ ರಾಮ್ ಭಕ್ತರವರು, ರಾಮನ ದಾಸರವರು, ರಾಮದಾಸ್ ಸಮರ್ಥ ರಾಮದಾಸರ ಅವ್ರು ಮೊದಲು ಶುರು ಮಾಡ್ರಂತ ಊರೂರಿಗೆ ದೇವಾಲಯಗಳಾಗಬೇಕು. ಅದಕ್ಕೆ ಹದಿನೇಳು ಕಡೆ ಹನುಮಂತ ದೇವರ ಮೂರ್ತಿಗಳನ್ನು ಸ್ಥಾಪನೆ ಮಾಡಿರ್ತ ಕರ್ನಾಟಕ ಮಹಾರಾಷ್ಟ್ರದಾಗ. ಅವಾಗ ದೇವಾಲಯಗಳು ಶುರುವಾಗಿಬಿಟ್ಟು ಅತ್. ಅವಾಗ ದೇವಾಲಯಗಳು ಶುರು ಆದ್ಮೇಲೆ ದಕ್ಷಿಣ ಭಾರತದೊಳಗೆ ಪ್ರತಿಯೊಂದು ಊರಿಗೆ ಹನುಮಂತ ದೇವರು ಗುಡಿ ಅದ. ಎಲ್ಲಿ ಕಟ್ಟ್ಯಾರಪ್ಪ ಅಂದ್ರೆ ಊರ್ ಹೊರಗೆ ಕಟ್ಟ್ಯಾರ, ಕಾವಲ ಮಾಡಕ್ ಕಟ್ಟ್ಯಾರ, ಸಂರಕ್ಷಣೆ ಮಾಡಕ್ ಕಟ್ಟ್ಯಾರ. ಮೊದಲು ಹನುಮಂತ ದೇವರ ದರ್ಶನ ತಗೊಂಡು ಎಲ್ಲಿ ಹೋಗೋದು? ಊರೊಳಗೆ ಹೋಗೋದು. ಈಗ ಎಲ್ಲೈತಿ ನಮ್ಮ ಹನುಮಂತ ದೇವ್ರ ಗುಡಿ? ಅಗಸಿ ಬಾಗಲ್ದಾಗ ಐತಿಲ್ಲ. ಅಗಸಿ ಬಾಗಲ್ದಾಗ ಎಲ್ಲರೂ ಬಂದವರು ಅಲ್ಲಿ ನಮಸ್ಕಾರ ಮಾಡೇನ ಹೋಗೋದು. ಹನುಮಂತನ ಸ್ಮರಣೆ ಇಟ್ಟುಕೊಂಡನ ಜೀವನ ಕಳೆಯೋದು. ಅದಕ್ಕ ನಾವು ಮಹೋತ್ಸವ ಮಾಡೋದಾದ್ರೆ ಜಗತ್ತಿಗೇನೆ ಬೆಳಕ ಕೊಡುವಂಥದ್ದು. ಆ ಬೆಳಕನ್ನು ನಾವು ನಮ್ಮ ತಲೆಯೊಳಗೆ ತುಂಬಿಕೊಳ್ಳುವಂಥದ್ದು. ನಮ್ಮ ತಲೆಯೊಳಗೆ ತುಂಬಿಕೊಂಡ ಮೇಲೆ ನಾವು ಅದೇ ರೀತಿಯಾಗಿ ತಯಾರಾಗುವಂಥದ್ದು. ಈ ಜಾತ್ರೆಯ ನಿಮಿತ್ತ ಈ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ತಾವೆಲ್ಲ ಇಲ್ಲಿಯವರೆಗೆ ಆನಂದ ದೇವರಿಂದ ಭಾಳ ಸುಮಾರು ವಿಚಾರಗಳನ್ನೆಲ್ಲ ಕೇಳಿಕೊಂಡರಿ. ಎಂಥದ್ದು ರಾಮನಾಮದ ಬಗ್ಗೆ ಮಾತಾಡಿದರು. ಹ್ಞೂ ರಾಮನಾಮ ಈ ಜಗತ್ತಿನೊಳಗನ ಇತಿಹಾಸ ಪ್ರಸಿದ್ಧವಾಗಿ ಅದು ಹೋಗ್ಯದ. ಯಾಕಂತ ಕೇಳಿದ್ರೆ ರಾಮನಾಮದ ಬಗ್ಗೆ ಎಷ್ಟು ಮಂದಿ ಹೊಗಳ್ಯಾರ, ಎಷ್ಟು ಗ್ರಂಥಗಳನ್ನು ಬರೆದಾರ, ಎಷ್ಟು ರಾಮಾಯಣಗಳನ್ನು ಬರೆದಾರ, ಅದರೊಳಗೆಲ್ಲ ರಾಮನಾಮದ ಮಹಿಮೇನ ತುಂಬ್ಯದ. ಅವ ಹೇಳ್ತಾನೆ ನೋಡ್ರಿ, ಒಂದೇ ನಾಮದೊಳಗೆ ಅಡಗಿದವು ಅಖಿಲ ವೇದ ಶಾಸ್ತ್ರ ಪುರಾಣಗಳೆಲ್ಲವೂ. ಎಲ್ಲಿ ಅಡಿಗ್ಯಾವಪ್ಪ ಈ ವೇದ ಶಾಸ್ತ್ರ ಪುರಾಣಗಳಂತಂದ್ರೆ ಈ ಭಗವಂತನ ನಾಮದೊಳಗೆ ಅಡಿಗ್ಯಾವ ಅಂತ. ಏಕಲ್ಲ ಹಜಾರ ನಾಮ, ದೇವನೊಬ್ಬ ನಾಮ ಹಲವು ಅಂತ ಏನಂತಾರ. ಹಂಗೇನಪ್ಪ ಅಂದ್ರೆ ಈ ನಾಮದ ಮಹಿಮೆ ಎಷ್ಟದಪ್ಪ ಅಂದ್ರೆ ತೀನ್ ಲೋಕ ಅವ್ರ ಚೌದಾ ಭುವನ್ ಏಕ್ ಶ್ವಾಸ ಕಾ ಮೋಲರೆ ತುಳಸಿ ಕೈ ರಾಮ್ ಭಜನ್ ವ್ರತ ಶ್ವಾಸ ಮತ್ ಛೋಡ್ ಅಂತ. ನಾವು ಯಾವ ತುಳಸಿದಾಸ ರಾಮಾಯಣವನ್ನ ಬರದ ಬರೆದು ಹೇಳ್ತಾನವ, ಈ ಎಲ್ಲ ರಾಮಾಯಣ, ಎಲ್ಲ ಶಾಸ್ತ್ರಗಳು, ಎಲ್ಲ ಬ್ರಹ್ಮಾಂಡವನ್ನು ವ್ಯಾಪಿಸಿದಂಥ ಆದಿಶಕ್ತಿ ಸಾಮರ್ಥ್ಯ ಎಲ್ಲದಪ್ಪ ಅಂತ ಕೇಳಿದ್ರೆ ಅದು ಒಂದೇ ಒಂದು ರಾಮನ ನಾಮದೊಳಗದ ಅಂತ ಹೇಳ್ತಾನವ. ಒಂದು ತಕಡಿ ಪರಡ್ಯಾಗ ಹದಿನಾಲ್ಕು ಲೋಕ, ಹಾ ಎಲ್ಲ ಭುವನಗಳನ್ನು ಈ ಬ್ರಹ್ಮಾಂಡವನ್ನು ತಕಡಿ ಪರಡ್ಯಾಗ ಇಟ್ರ, ಮತ್ತೊಂದು ಪರಡಿಯೊಳಗೆ ರಾಮ್ ಅಂತಕ್ಕಂಥ ನಾಮ ಇಟ್ರ ಅದು ಹೆಚ್ಚಾಕೈತಿ ನೋಡ್ರಿ. ಮತ್ತು ರಾಮ್ ಅಂತಕ್ಕಂಥ ನಾಮ ಹೆಂಗೆ ಬರ್ತದಪ್ಪ, ಎಲ್ಲಿದ ಬರ್ತತಿ? ನಮ್ಮೊಳಗೆ ಆತ್ಮಸ್ಫುರಣಗೊಂಡ ಚೈತನ್ಯದ ಪ್ರವಾಹ ಪ್ರಾರಂಭ ಆಕ್ಕತಿ. ಆ ಚೈತನ್ಯದ ಪ್ರವಾಹದೊಳಗ ಮಂತ್ರಶಕ್ತಿ ನಿರ್ಮಾಣ ಆಕ್ಕತಿ. ಆ ಮಂತ್ರಶಕ್ತಿಯ ಸಾಮರ್ಥ್ಯ ಈ ರಾಮನಾಮದೊಳಗದ ಅಂತ. ಅಂದ್ರ ಈ ಬ್ರಹ್ಮಾಂಡದ ಮೂಲ, ಪರಮಾತ್ಮನ ಮೂಲ, ಸತ್ಯದ ಮೂಲ, ಪ್ರತಿಯೊಂದರ ಮೂಲ ಎಲ್ಲಿ ಅದಪ್ಪ ಅಂತ ಕೇಳಿದ್ರೆ ಅದು ತನ್ನ ಆತ್ಮ, ತನ್ನೊಳಗ ಅಂತ ಹೇಳ್ತಾರ. ತನ್ನೊಳಗೆ ಏನದಪ್ಪ ಅಂತ ಕೇಳಿದ್ರೆ ಆತ್ಮದ ಅಂತ. ಆತ್ಮ ಐತೆ ನಾ ಜೀವಂತದನಿ, ಆತ್ಮ ಐತೆ ಅಂತ ನೀವು ಕೇಳಾಕತ್ತರಿ. ಆತ್ಮ ಹೋದ್ರೆ ಇಟ್ಕೋತೀರೇನು? ಓದ್ ಹುಗಿತೀರಿ ಅಥವಾ ಸುಟ್ಟು ಬಿಡ್ತೀರಿ? ಸತ್ಯ ಯಾವುದಿಲ್ಲೇ? ಆತ್ಮವೇ ಸತ್ಯ. ಆತ್ಮ ಯಾರು? ಆತ್ಮನೇ ನಾನು. ಆತ್ಮ ಯಾರದು? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಏನು? ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ತಾ ಯಾರದ? ತಾನೇ ಪರಮಾತ್ಮ, ತಾನೇ ದೇವರು. ಮತ್ತು ನಾವೇನು ತಿಳ್ಕೊಂಡಿಪ್ಪ ಈಗ? ನಾವು ದೇವರನ್ನು ಮರ್ತೀವಿ, ಪರಮಾತ್ಮನನ್ನು ಮರ್ತೀವಿ, ಸತ್ಯವನ್ನು ಮರ್ತೀವಿ. ಮರ್ತರೆ ಏನು ಮಾಡ್ಕೋಬೇಕು? ನೆನಪು ಮಾಡ್ಕೋಬೇಕು. ನೆನಪು ಮಾಡ್ಕೊಳ್ಳೋಂಥ ವಸ್ತು ಯಾವುದಪ್ಪ? ಮನಸ್ಸು. ಆ ಮನಸ್ಸು ಎಲ್ಲೈತಿ ನೋಡ್ರಿ ಈಗ, ಇಲ್ಲೇ ಇತ್ತು ಪಾಡ, ಜಾತ್ರೆಯೊಳಗೆ ಇದ್ದಂಗೆ ಆಕತಿ. ಹಗೂರಕ್ಕೆ ಹೊಟ್ಟೆ ಹಸದಾವ, ಅಡಿಗೆ ಏನು ಮಾಡ್ಯಾರೋ ಅಥವಾ ಮನೆಗೆ ಹೋಗ್ಬೇಕು, ಹಾಂ ಕಲ್ಪನಾ ಮಾಡೋದು, ಲೆಕ್ಕ ಹಾಕೋದು, ತರ್ಕ ಹಾಕೋದು, ಕನಸು ಕಾಣೋದು ಮಾಡಾಕತ್ತಿದ್ವಿ ಅಂದ್ರೆ ಇದ್ದಂಗೆ ಆತನದ. ಏನಂತಾರ, body is present but mind is absent ಅಂತ. ಹೆಣ ಕೂತಂಗೆ ಆಕೈತಿ ಅಂತ. ಅದಕ್ಕೆ ಹೇಳ್ತಾರ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವರಿಯದೆ ಅಂತ. ನೀವು ಅನ್ನೋದಿಲ್ಲ, ಏ ತಮ್ಮ ಮನಸ್ಸು ಕೊಟ್ಟು ಮಾಡ, ಏ ತಂಗಿ ಮನಸ್ಸು ಕೊಟ್ಟು ಮಾಡ. ಮನಸ್ಸು ಕೊಟ್ಟು ಮಾಡಿದಂಥ ಕಾರ್ಯ ಸಾಧಿಸ್ತದೆ, ಅದು ಆಚರಣೆಗೆ ಬರ್ತದೆ. ಮನಸ್ಸ ಕೊಡ್ಲಿಲ್ಲ ಅಂದ್ರೆ ಹೇಳಕತ್ತಾರ ಪ್ರವಚನ, ಹಾ ಹೇಳ ಹೇಳ ಅವ್ರು ಭಾಳ ಚಲೋ ಹೇಳ್ತಾರಲ್ಲ. ಇಷ್ಟ ಅಂದ ಕಿಶಿಂದ ನಮ್ಮದ್ ನಾವು ಬಿಡ್ಲಿಲ್ಲ ಅಂದ್ರೆ ಎಲ್ಲಾನು ಬಿಡು ಸಲುವಾಗ್ಯದ. ಅದಕ್ಕೆ ಅವ್ರು ಹೇಳಿದ್ರಲ್ಲ, ಇವತ್ತ ಈ ಜಗತ್ತಿನೊಳಗೆ ಇರ್ತಕ್ಕಂಥದ್ದು ಏನದ, ಇದೆಲ್ಲ ಅಶಾಶ್ವತ.